ಬಂಜಾರ ಸಮಾಜದ ಅಭಿವೃದ್ಧಿ ಆಧ್ಯಾತ್ಮಿಕ ಸಂತ ಸೇವಾಲಾಲರದು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಸಂತ ಸೇವಾಲಾಲ ಮಹಾರಾಜರು ತಮ್ಮ ಆಧ್ಯಾತ್ಮಿಕ ನೆಲೆಗಟ್ಟಿನ ಮೂಲಕ ಬಂಜಾರ ಸಮುದಾಯವನ್ನು ಅಭಿವೃದ್ಧಿ ಜೀವನದತ್ತ ಕೊಂಡೊಯ್ದ ಸಂತ ಅಂತ ತಹಶೀಲ್ದಾರ್ ಯಲ್ಲಪ್ಪ ಗೊಣ್ಣೆನವರು ಹೇಳಿದರು. ಅವರು ಸಂತ ಸೇವಾಲಾಲರ ಇನ್ನೂರ ಎಂಬತ್ತೈದನೇ ಜಯಂತ್ಯೋತ್ಸವದ ನಿಮಿತ್ತ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸಿ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಹದಿನೇಳನೇ ಶತಮಾನದಲ್ಲಿ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸೂರಗೊಂಡನಕೊಪ್ಪ ಗ್ರಾಮದಲ್ಲಿ ಭೀಮಾನಾಯಕ ಹಾಗೂ ಧರ್ಮಣ್ಣ ದಂಪತಿಗಳಿಗೆ ಜನಿಸಿದ ವರಪ್ರಸಾದವೇ ಸಂತ ಸೇವಾಲಾಲರು. ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಆಧ್ಯಾತ್ಮಿಕ ಪ್ರಪಂಚದತ್ತ ವಾಲಿದ ಇವರು ಚದುರಿದ ಬಂಜಾರ ಸಮಾಜವನ್ನು ಕಾಡು ಮೇಡುಗಳಲ್ಲಿ ವಾಸಿಸ್ತಾ ಇದ್ದ ಇವರನ್ನ ಸಾತ್ವಿಕ ನೆಲೆಗಟ್ಟಿನ ಮೂಲಕ ಮುಖ್ಯವಾಹಿನಿಗೆ ತಂದು ಅಭಿವೃದ್ಧಿ ಪಥದತ್ತ ಸಾಗಿಸಿದ್ರು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಎಸ್ ಆರ್ ಪಾಟೀಲ್ ಅವರು ಹಾಗೂ ಸಮಾಜದ ರಾಜ್ಯಾಧ್ಯಕ್ಷ ಪಾಂಡುರಂಗಪ್ಪ ಪಮ್ಮಾರ್, ಜಿಲ್ಲಾಧ್ಯಕ್ಷ ಮಂಗಲಪ್ಪ ಲಮಾಣಿ, ತಾಲೂಕು ಅಧ್ಯಕ್ಷ ವಾಸು ಲಮಾಣಿ ಮಾತನಾಡಿದರು. ಬೆಳಗ್ಗೆ ಸಂತ ಸೇವಾಲಾಲರ ಭೋಗ ಕಾರ್ಯಕ್ರಮದ ಜೊತೆಗೆ ಸೇವಾಲಾಲ್ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮಾಡುವುದರೊಂದಿಗೆ ತಾಲೂಕಿನ ಸಮಸ್ತ ತಾಂಡಾ ಬಾಂಧವರು ನೆರವೇರಿಸಿದರು. ಸೇವಾಲಾಲರ ಭಾವಚಿತ್ರವನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಸಿಪಿಐ ಶ್ರೀಶೈಲ್ ಕೌಜಲಗಿ, ಪಶುವೈದ್ಯಾಧಿಕಾರಿ ದೇವೇಂದ್ರಪ್ಪ ಲಮಾಣಿ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ದಾನೇಶ್ವರ ಪಾಟೀಲ್, ಸಚಿವ ಆಪ್ತ ಕಾರ್ಯದರ್ಶಿಯಾದ ಸೋಮಶೇಖರ್ ಬೆನ್ನೂರು, ವಾಸು ಲಮಾಣಿ, ಶಿವಪ್ಪ ಲಮಾಣಿ, ಸಾತಪ್ಪ ಕೊಂಕೂರು, ಲಕ್ಷ್ಮಣ್ ಲಮಾಣಿ, ರಾಜು ಲಮಾಣಿ, ಪ್ರಕಾಶ್ ಲಮಾಣಿ, ಉಮೇಶ್ ಲಮಾಣಿ, ರವಿ ಲಮಾಣಿ, ಸಮಸ್ತ ತಾಂಡದ ನಾಯಕ ಡಾಬಾ ಕಾರಬಾರಿ, ಸಮಾಜ ಬಾಂಧವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, ಧಾರವಾಡ.
ಕಷ್ಟ ಸಹಿಷ್ಣುಗಳು, ಕಾಡಿನಲ್ಲಿ ಬೆಳೆದಿರೋದ್ರಿಂದಾಗಿ ಕಷ್ಟ ಸಹಿಷ್ಣುಗಳು. ಒಂದು ಈ ಒಂದು ಮುಖ್ಯವಾಹಿನಿಗೆ ಈ ಜನಾಂಗದಲ್ಲಿ ಇಷ್ಟೊಂದು ಪ್ರತಿಭೆ ಇದೆ, ಇಷ್ಟೊಂದು ಶಕ್ತಿ ಅಂತ ನನಗೆ ಗೊತ್ತೇ ಇರಲಿಲ್ಲ ಮೊದಲೆಲ್ಲ. ಇತ್ತೀಚೆಗೆ ಮುಖ್ಯವಾಹಿನಿ ಬರ್ತಾ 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 ಅವರಲ್ಲಿ ಇರ್ತಕ್ಕಂಥ ಶಕ್ತಿ ಗೊತ್ತಾಗ್ತದೆ. ನಿಮ್ಗೆ ಗೊತ್ತಿರಲಿ, ಹೈಯೆಸ್ಟ್ ಈಗ ಇತ್ತೀಚೆಗೆ ಹೈಯೆಸ್ಟ್ ಸರ್ಕಾರಿ ನೌಕರಿಯನ್ನು ಲಂಬಾಣಿ ಜನಾಂಗ ಕೊಡ್ತಾರೆ. ಸಮೀಕ್ಷೆಗಳು ತಾವು ನೋಡಿರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳು ನಡೆದು ಹೋರಾಟಗಳು ನಡೆದು ಅದ್ರ ಬಗ್ಗೆ ನಾವು ಚರ್ಚೆ ಮಾಡಬಾರ್ದು. ಹೈಯೆಸ್ಟ್ ಸರ್ಕಾರಿ ಸೌಲಭ್ಯಗಳನ್ನು ಬಳಸಿಕೊಂಡು ಹೆಚ್ಚಿಗೆ ನೌಕರಿ ಈಗ ಪಡಿತಕ್ಕಂಥವರು ಲಂಬಾಣಿ ಜನಾಂಗ. ಬಹಳಷ್ಟು ಮುಖ್ಯವಾಹಿನಿ ಬಂದಿದ್ದಾರೆ, ಅವರಲ್ಲಿ ಬಹಳಷ್ಟು ಬದಲಾವಣೆಗಳಾದವು, ಬಹಳಷ್ಟು ಅಭಿವೃದ್ಧಿಗಳಾದವು. ಹಾ, ನಮ್ ನಮ್ಮ ಆಫೀಸ್ನಾಗ ಐದಾರು ಜನ ಅದಾರ.
ನಮ್ಮ ಹೋದ್ರೆ ಸಿಗಟ್ಟಿ ತಂಡಕ್ಕೆ ಹೋಗಿದ್ರು, ಅದ್ ಹದಿನೈದು ಜನ ಹದಿನಾರು ಜನ ಬರೀ ತಲಾಟಿಗಳದಾರ ಅವ್ರ. ಅಂದ್ರ ಉದ್ದೇಶ ಅವ್ರಿಗೆ ಒಂದ್ ಸ್ವಲ್ಪ ಅವಕಾಶ ಇದ್ರು ಸಾಕ್ರಿ, ಬೆಳಗ್ಗೆ ಭಾಷೆ ಬಿಡ್ತಾರ ಅವ್ರ. ಅಷ್ಟು ಕಷ್ಟ ಸಹಿಸಿದ್ರು. ಈಗ ಓದ್ಬೇಕಪ್ಪ ಅಂದ್ರೆ ನಾವು ಕಷ್ಟಪಟ್ಟು ಓದ್ತೇವೆ, ಅವ್ರೇನಿಲ್ಲ. ಅವ್ನ್ ಅದ ಹೇಳಿದ್ನಲ್ಲ, ಅವರಲ್ಲಿ ಪ್ರತಿಭೆ ಸಿಕ್ಕಾಪಟ್ಟೆ ಇದೆ, ಬಹಳಷ್ಟು ಪ್ರತಿಭೆ ಇದೆ. ಇನ್ನೊಂದು ಆ ಒಂದು ಜನಾಂಗದ ಇನ್ನೊಂದು ಪ್ರಮುಖ ಲಕ್ಷಣ ನಾನು ನೋಡಿದ್ದು ಹೇಳ್ತಾ ಇದ್ದೀನಿ, ಪುರುಷ ಎಷ್ಟೇ ಮಹಿಳೆಯರು ಸ್ಟ್ರಾಂಗ್, ಏನು ವ್ಯತ್ಯಾಸ ಇಲ್ಲ, ಅತಿ ಸ್ಟ್ರಾಂಗೆಸ್ಟ್ ಪರ್ಸನ್ಸ್. ಹಂಗಾಗಿ ಯಾವುದೇ ಕೆಲಸ ತಗೋರಿ, ಫಿಸಿಕಲ್ ಆಕ್ಟಿವಿಟಿ ತಗೊಳ್ರಿ, ಮೆಂಟಲ್ ಆಕ್ಟಿವಿಟಿ ಏನೋ ಬರೆಯೋದು ಎಲ್ಲದರಲ್ಲೂ ಕೂಡ ಯಾವುದ್ರಲ್ಲೂ ಕಡಿಮೆ ಇಲ್ಲದಷ್ಟು ಅವರು ಮುಂದುವರಿದ್ದಾರೆ. ಹಾಗಾಗಿ ಆ ಅವರು ಈ ಒಂದು ಎಲ್ಲ ಈ ಎಲ್ಲ ಒಂದು ಅಭಿವೃದ್ಧಿಗೆ ಸಂತ ಸೇವಾಲಾಲರ ಕೊಡುಗೆ ಅತ್ಯಂತ ಪ್ರಮುಖ. ಯಾಕಂದ್ರೆ ಅವತ್ತು ಅವರು ಸಂತ ಸೇವಾಲಾಲರು ಇವರಲ್ಲಿ ಒಂದು ಜಾಗೃತಿಯನ್ನು ಮೂಡಿ ಮೂಡಿಸಿ ಅವರಲ್ಲಿ ಒಂದು ಶಿಕ್ಷಣ ಕೊಡಬೇಕು. ಆ ಪಶುಪಾಲನೆ ಉದ್ಯೋಗವನ್ನು ಮಾಡ್ಕೊತಾ ಬಂದಂತವ್ರು ಯಾರು ಸೇವಾಲಾಲರು. ಅವರು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಒಮ್ಮೆ ದೇವಿ ಅವರು ಪ್ರತ್ಯಕ್ಷವಾಗಿ ಅವ್ರಿಗೆ ದೀಕ್ಷೆ ನೀಡಿದ್ರು ಅಂತ ಒಂದು ಪ್ರತೀತಿ ಇದೆ. ಅಂದಿನಿಂದ ಸಂತರು ಆ ಸೇವಾಲಾಲನ್ನು ಸಂತರಾದರು. ಅವರನ್ನ ಲಂಬಾಣಿ ಜನಾಂಗದವರು ಮಹಾರಾಜರು ಅಂತ ಕರೀತಾರೆ. ಸೇವಾಲಾಲ್ ಮಹಾರಾಜರು, ಸೇವಾಲಾಲ್ ಮಹಾರಾಜರು. ಪ್ರಮುಖವಾಗಿ ಅವರು ಮಾಡಿದಂತಹ ಕೆಲಸಗಳೇನಪ್ಪಾ ಅಂದ್ರೆ, ಈ ಅರಣ್ಯವಾಸಿಗಳಾದಂತಹ ಅರಣ್ಯದಲ್ಲಿ ವಾಸ ಮಾಡ್ತಕ್ಕಂತಹ ಈ ಬಂಜಾರ ಸಮುದಾಯ ಏನಿದೆಯಲ್ಲ, ಅವರು ಯಾವಾಗಲೂ ಸಾರ್ವಜನಿಕ ಒಂದು ನಾಗರಿಕ ಬದುಕಿನಿಂದ ದೂರ ಇದ್ದಂತವ್ರು. ಇತ್ತೀಚೆಗೆ ಮುಂದುವರೆದಂತೆ ಅವರಲ್ಲೂ ಕೂಡ ಜಾಗೃತಿ ಬಂದು ಅವರಲ್ಲಿ ಶಿಕ್ಷಣ ಶಿಕ್ಷಣ ಎಲ್ಲರೂ ಪಡ್ಕೊಳ್ತಾ ನಾಗರಿಕ ಸಮಾಜದ ಒಂದು ಸಂಪರ್ಕಕ್ಕೆ ಬಂದು ಈಗೀಗ ಎಲ್ಲರಲ್ಲೂ ಕೂಡ ಬದಲಾವಣೆಗಳಾಗ್ತಾ ಇದೆ. ಆದ್ರೆ ಆ ಸಂದರ್ಭದಲ್ಲಿ ಸೇವಾಲಾಲ್ ಇದ್ದಂತ ಸಂದರ್ಭದಲ್ಲಿ ಇವರು ಪ್ಯೂರ್ಲಿ ಆ ಕಾಡಿನಲ್ಲಿ ವಾಸಿರ್ತಕ್ಕಂಥ ಜನರು, ನಾಗರಿಕ ಒಂದು ಪ್ರಪಂಚದ ಸಂಪರ್ಕದಿಂದ ದೂರ ಇದ್ದಂತವ್ರು, ಶಿಕ್ಷಣ ಇರಲಿಲ್ಲ. ಅವರಲ್ಲಿ ಹಲವಷ್ಟು ಮೂಢನಂಬಿಕೆಗಳು, ಅಂಧಕಾರಗಳು ಇದ್ರು. ತಾವು ಬಹಳಷ್ಟು ಸಮಸ್ಯೆಗಳಿಂದ ಅವರು ಬಳಲ್ತಾ ಇದ್ರು. ಹಾಗಾಗಿ ಸೇವಾಲಾಲರು ಹಿರಿಯರು ಹೇಳ್ತಾರಲ್ಲ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಅಂತ ಹೇಳಿ ಅಂದಾಗ, ಕಾಲ ಕಾಲಕ್ಕೆ ಯಾವ್ಯಾವ ಜನಾಂಗ ಸಂದರ್ಭಗಳಲ್ಲಿ ಜನರಿಗೆ ಯಾವ್ಯಾವ ತೊಂದರೆ ಆಗುತ್ತೋ ಆ ಸಂದರ್ಭದಲ್ಲೆಲ್ಲ ದೇವರು ಮನುಷ್ಯ ರೂಪವನ್ನು ತಾಳಿ ಅವರನ್ನು ಉದ್ಧಾರ ಮಾಡ್ತಾನೆ ಅನ್ನೋ ಒಂದು ಪ್ರತೀತಿ ಏನಿದೆಯಲ್ಲ, ಆ ರೀತಿಯಲ್ಲಿ ಸೇವಾಲಾಲರು ಅನ್ನೊಬ್ಬ ವ್ಯಕ್ತಿ ಆ ಸಮಾಜದಲ್ಲಿ ಹುಟ್ಟಿ ಇಡೀ ಒಂದು ಸಮಾಜವನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ, ಒಂದು ಸಮಾಜ ಇಂತಹ ಒಂದು ಜನಾಂಗ ಇದೆ, ಅದು ಕೂಡ ಇಂತಹ ಸೇವೆಗಳಿಂದ ಇಂತಹ ಸಮಸ್ಯೆಗಳಿಂದ ಬಳಲ್ತಾ ಇದೆ ಅನ್ನೋದನ್ನ ಮುಖ್ಯವಾಹಿನಿಗೆ ತಂದು ಆ ಸಂದರ್ಭದಲ್ಲಿರ್ತಕ್ಕಂಥ ಬ್ರಿಟಿಷರ ಗಮನಕ್ಕೆ ಮತ್ತು ರಾಜ ಮಹಾರಾಜರ ಗಮನಕ್ಕೆ ತಂದು ಅವರ ಸಮಸ್ಯೆಯನ್ನ ಅವರ ಯೋಚನೆ ಮಾಡಿ ಅವರಿಗೆ ಹಲವಷ್ಟು ಸೌಲಭ್ಯವನ್ನು ಒದಗಿಸಿಕೊಟ್ಟಂತಹ ಒಂದು ಕೀರ್ತಿ ನಮ್ಮ ಸೇವಾಲಾಲರಿಗೆ ಸಲ್ತದೆ. ಮತ್ತು ಅವರಿಗೆ ನಮ್ಗೆಲ್ಲರಿಗೂ ಖುಷಿಯ ವಿಚಾರ. ಜೊತೆಗೆ ಅವರು ನಮ್ಮ ರಾಜ್ಯದವರೇ, ನಮ್ಮ ರಾಜ್ಯದಲ್ಲೇ ಹುಟ್ಟಿದವರು ಅನ್ನೋದನ್ನು ಕೂಡ ನಾವೆಲ್ಲರೂ ಹೆಮ್ಮೆಯಿಂದ ಹೋಗಬೇಕಾದಂತಹ ಸಂದರ್ಭ. ಹಾಗಾಗಿ ಸ್ನೇಹಿತರೆ, ನಾವೇನು ಇವತ್ತು ಲಂಬಾಣಿ ಜನಾಂಗ ಲಂಬಾಣಿ ಜನಾಂಗ ಇವರು ಕಾಡಿನಲ್ಲಿರೋರು ಅಂತ ಏನು ಹೇಳ್ತೇವಲ್ಲ, ಇವರ ಇತಿಹಾಸವನ್ನು ನಾವು ನೋಡಿದಾಗ ಲಂಬಾಣಿ ಜನಾಂಗದ ಮೂಲ ರಾಜಸ್ಥಾನ, ರಾಜಸ್ಥಾನ ಮಹಾರಾಷ್ಟ್ರ. ಕ್ರಿಸ್ತ ಪೂರ್ವ ಸಂದರ್ಭದಲ್ಲಿ ಅಲೆಕ್ಸಾಂಡರ್ ಏನು ಭಾರತಕ್ಕೆ ದಾಳಿ ಮಾಡಿದ್ಮೇಲೆ ಆ ಸಂದರ್ಭದಲ್ಲಿ ಲಂಬಾಣಿ ಜನಾಂಗದ ವಂಚಗಳನ್ನ ಬಳಸಿಕೊಂಡು ಆ ಯುದ್ಧ ಮಾಡಿದ್ದಂತೆ ಅಲೆಕ್ಸಾಂಡರ್. ಆ ಸಂದರ್ಭದಲ್ಲಿನೇ ಲಂಬಾಣಿ ಜನಾಂಗದವರು ಮುಖ್ಯವಾಹಿನಿಯಲ್ಲಿದ್ರು. ಜೊತೆಗೆ ಈ ಬ್ರಿಟಿಷರ ಏನು ವ್ಯಾಪಾರ ಮಾಡಿದ್ರಲ್ಲ, ಅವರಿಗೆ ಪೈಪೋಟಿ ನೀಡತಕ್ಕಷ್ಟು ಸಬಲರಾಗಿದ್ರು ಲಂಬಾಣಿ ಜನಾಂಗದವರು ಆ ಸಂದರ್ಭದಲ್ಲಿ. ಅಷ್ಟು ವ್ಯಾಪಾರದಲ್ಲಿ ಇವರು ಪ್ರಸಿದ್ಧಿಯನ್ನು ಪಡೆದಂತವ್ರು. ಯಾವುದೋ ಒಂದು ಸಂದರ್ಭದಲ್ಲಿ ರಾಜಸ್ಥಾನ ಮತ್ತು ಮಹಾರಾಷ್ಟ್ರ ಆ ಭಾಗಗಳಿಂದ ಕ್ಷಾಮ ತೋರಿ ಅಥವಾ ಯುದ್ಧದ ಸಂದರ್ಭದಲ್ಲೂ ಆ ಊರುಗಳನ್ನು ಬಿಟ್ಟು ಕಾಡುಗಳನ್ನು ಸೇರಿದಂತವರು ಲಂಬಾಣಿ ಜನಾಂಗದವರು. ನಂತರ ಅವರು ಕಾಡಿನಲ್ಲಿ ವಾಸವಾಗಿರೋದ್ರಿಂದಾಗಿ ಸಹಜವಾಗಿ ಅವರಿಗೆ ನಾಗರಿಕ ಸಂಪರ್ಕ ಕಡಿಮೆಯಾಗಿ ಶಿಕ್ಷಣ ವಂಚಿತರಾದರು. ಅವರಲ್ಲಿ ಅಂಧಕಾರ ಮೂಡ್ತು, ಆ ಬೇರೆ ಬೇರೆ ಆ ಸಮಸ್ಯೆಗಳಿಂದ ಅವರು ಬಳಲಾಕ್ ಶುರು ಮಾಡಿದ್ರು. ಆ ಸಂದರ್ಭದಲ್ಲಿ ಸಂತ ಸೇವಾಲಾಲರು ಅವರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸಿ ಒಂದು ಮುಖ್ಯವಾಹಿನಿಗೆ ತರಲಿಕ್ಕೆ ಅವರು ಕಾರಣರಾಗ್ತಾರೆ. ಹಾಗಾಗಿ ಅವರನ್ನ ನಾ ಸೇವಾಲಾಲರು ಸೇವಾಲಾಲರನ್ನ ಮಹಾರಾಜರು ಅಂತಂದು ಆ ಜನಾಂಗ ಕರೆದು ಅವರು ಇವತ್ತು ಕೂಡ ಆ ಜನಾಂಗದ ನಾಯಕರು ಅಂತ ಪೂಜೆ ಮಾಡ್ತಾರೆ. ನಾವು ಈ ಜನಾಂಗಗಳನ್ನು ನೋಡಿದಾಗ, ಈ ಜನಾಂಗ ಬಗ್ಗೆ ಹೇಳಿದಾಗ ಅಲ್ಲಿ ಒಂದು ಸ್ವಯಂ ಆಡಳಿತ ವ್ಯವಸ್ಥೆಗೆ ನಾವು ಬಹಳಷ್ಟು ಅಲ್ಲಿ ಮಹತ್ವ ಇರುವುದನ್ನು ನಾವು ನೋಡ್ತೇವೆ. ತಮಗೆಲ್ಲ ಗೊತ್ತಿರಲಿ, ಮೊದಲು ಮೊದಲ ನಮ್ಮ ಹಳ್ಳಿಗಳು ಹೆಂಗಿದ್ದಪ್ಪ ಅಂದ್ರೆ ಅಲ್ಲಿ ಒಂದು ಪಂಚಾಯತಿ ಕಟ್ಟೆ ಇರ್ತಿತ್ತು, ಪೊಲೀಸ್ ಇರ್ಲಿಲ್ಲ, ಪೊಲೀಸ್ ವ್ಯವಸ್ಥೆ ಇತ್ತೀಚೆಗೆ ಬಂದದ್ದು. ಪೊಲೀಸ್ ಕಂಪ್ಲೇಂಟ್ ಇರ್ತಿದ್ರು ಮೊದಲೆಲ್ಲ. ಮೊದಲು ಊರಾಗ ಪಂಚಾಯತಿ ಸೇರಿಸಿದ್ರು, ಅವ್ರಿಗೊಂದು ಇವ್ರಿಗೊಂದು ಮಾತಾಡಿ ಅವ್ರಿಗೊಂದು ಹಿರಿಯರು ಕುತ್ಕೊಂಡು ಸಮಸ್ಯೆ ಬಗೆಹರಿಸ್ತಾ ಇದ್ರು, ಯಾರಿಗೂ ಏನು ಸಮಸ್ಯೆ ಆಗ್ತಾ ಇರಲಿಲ್ಲ. ಆ ಒಂದು ನ್ಯಾಯ ಪಂಚಾಯತಿ ವ್ಯವಸ್ಥೆಯಲ್ಲಿ ಲಂಬಾಣಿ ಜನಾಂಗದ ಒಂದು ಪಂಚಾಯತಿ ವ್ಯವಸ್ಥೆ ಅತಿ ಸ್ಟ್ರಾಂಗ್. ಅದು ಇವತ್ತಿಗೂ ಕೂಡ ಬೆಳೆದು ಬಂದವರು. ಅಲ್ಲಿ ನಾಯಕರಂತಿದ್ದಾರೆ, ತಮಗೆಲ್ಲ ಗೊತ್ತದೆ, ಹೇಳಿ ಹೇಳೋದೇನಿಲ್ಲ. ನಾಯಕರೆಂದರೆ ನಾಯಕರ ಮಾತನ್ನು ಒಬ್ರು ಕೂಡ ತೆಗೆದು ಹಾಕ್ತಕ್ಕಂತಹ ಹಾಕದೇ ಇರ್ತಕ್ಕಂತಹ ಪರಿಸ್ಥಿತಿ, ಒಂದು ಸ್ಟ್ರಾಂಗೆಸ್ಟ್ ಪಂಚಾಯತಿ ವ್ಯವಸ್ಥೆ ಆ ಜನಾಂಗದಲ್ಲಿ ಇರುವುದನ್ನು ನಾವೆಲ್ಲರೂ ಆ ಅಭಿನಂದಿಸಲೇಬೇಕು. ಯಾಕಂದ್ರೆ ಅಲ್ಲಿ.